ವಿಚಾರಕ್ಕೆ ಸಂಬಂಧಪಟ್ಟಂತೆ ಇರುವಂತಹ ಮಾಹಿತಿಗಳು. ನಿಮ್ಮ ಜಾಗೃತಿಯಲ್ಲಿ ನೀವಿರಿ ಅನ್ನೋದೇ ಎಲ್ಲರ ಆಶಯ ಕೂಡ. ಯಾಕಂದ್ರೆ ಯಾವುದೇ ಕಾರಣಕ್ಕೂ ಕೂಡ ಯಾರಿಗೂ ಸೋಂಕು ತಡೆಗಟ್ಟ ಬರದೇ ಇರಲಿ, ತಡೆಗಟ್ಟುವಂತ ನಿಟ್ಟಿನಲ್ಲಿ ಪ್ರಯತ್ನಗಳು ಆಗ್ಲಿ ಅಂತ ಹೇಳಿ. ಇನ್ನು ರಾಜಕೀಯ ಸುದ್ದಿಯನ್ನ ನಾವು ನೋಡ್ತಾ ಹೋಗೋದಾದ್ರೆ, ಮಧ್ಯಪ್ರದೇಶದಲ್ಲಿ ಕಮಲ ಕಿತ್ತಾಕಿ ಭದ್ರವಾಗಿ ಕೈ ಊರಿದ್ದ congress ನಾಯಕರು ವಿಲ ವಿಲ ಅಂತ ಒದಾಡ್ತಿದ್ದಾರೆ. ಯಾವ ಕ್ಷಣದಲ್ಲಿ ಸರ್ಕಾರ ಬೀಳುತ್ತೋ ಅಂತ kamal nath ದಿಲ್ಲಿಗೆ ಮೇಲಿಂದ ಮೇಲೆ ರೌಂಡ್ಸ್ ಹಾಕ್ತಿದ್ದಾರೆ. ಕೈಕೊಟ್ಟ congress ಶಾಸಕರೆಲ್ಲ ಕರುನಾಡಲ್ಲಿ ಕಮಲದ ಆಶ್ರಯದಲ್ಲಿದ್ದಾರೆ ಅನ್ನೋದು ಹೊರಬಿದ್ದಿರುವಂತಹ ಬಿಗ್ ಬ್ರೇಕಿಂಗ್ ಸುದ್ದಿ.
ಮಧ್ಯಪ್ರದೇಶದಲ್ಲಿ ಕೈಪತನಕ್ಕೆ ಕೌಂಟ್ ಡೌನ್. ಹದಿನೆಂಟು ಶಾಸಕರು ಜೂಟ್, ಕಮಲ್ನಾಥ್ ವಿಲವಿಲ. ಮಧ್ಯಪ್ರದೇಶದಲ್ಲಿ congress ಸರ್ಕಾರ ಪತನದ ಅಂಚಿಗೆ ಬಂದು ನಿಂತಿದೆ. congress ಮುಖ್ಯಮಂತ್ರಿ ಕಮಲ್ನಾಥ್ ಸರ್ಕಾರ ಕೊನೆ ದಿನಗಳನ್ನ ಎಣಿಸ್ತಿದೆ. ಯಾವಾಗ ಏನಾಗುತ್ತೋ ಗೊತ್ತಿಲ್ಲ. ಆದರೆ ಮಧ್ಯಪ್ರದೇಶ BJP ತೋಡಿರುವ ಹಳ್ಳಕ್ಕೆ ಹತ್ತಾರು congress ಶಾಸಕರು ಬಿದ್ದಿದ್ದು, ಯಾವಾಗ ಬೇಕಿದ್ರೂ ಕಮಲ್ನಾಥ್ ಸರ್ಕಾರ ಬೀಳಿಸಿ ಕಮಲ ಸರ್ಕಾರ ಅರಳಬಹುದು ಅನ್ನೋ ರಾಜಕೀಯ ಲೆಕ್ಕಾಚಾರ ಶುರುವಾಗಿದೆ. ಕೈಕೊಟ್ಟ ಶಾಸಕರಿಗೆ ಕರುನಾಡಲ್ಲಿ ಆಶ್ರಯನ. ಐದು ಮಂತ್ರಿಗಳು, ಹದಿಮೂರು ಶಾಸಕರು ಬೆಂಗಳೂರಲ್ಲಿ. ಕರ್ನಾಟಕದಲ್ಲಿ ಹೇಗೆ ಮೈತ್ರಿ ಸರ್ಕಾರ ಬೀಳಿಸಿ BJP ಸರ್ಕಾರ ಅಧಿಕಾರಕ್ಕೆ ಬಂತೋ ಸೇಮ್ ಟು ಸೇಮ್ ಸೀನ್ ಈಗ ಮಧ್ಯಪ್ರದೇಶದಲ್ಲಾಗ್ತಿದೆ. ನಮ್ಮ ಶಾಸಕರು ಹೇಗೆ ಮುಂಬೈಗೆ ಹೋಗಿ ಕಮಲಕೋಟೆಯಲ್ಲಿ ಭದ್ರವಾಗಿದ್ರು, ಅದೇ ತರ ಮಧ್ಯಪ್ರದೇಶದ ಐವರು ಸಚಿವರು, ಹದಿಮೂರು ಶಾಸಕರು ಕರ್ನಾಟಕ ಕಮಲನಾಯಕರ ಭದ್ರಕೋಟೆಗೆ ಲ್ಯಾಂಡ್ ಆಗಿದ್ದಾರೆ. ಬೆಂಗಳೂರು ಹೊರವಲಯದ ರೆಸಾರ್ಟ್ನಲ್ಲಿ ಖಾಕಿ ಭದ್ರಕೋಟೆಯಲ್ಲಿ ಮಧ್ಯಪ್ರದೇಶ ಶಾಸಕರಿಗೆ ಆಶ್ರಯ ಸಿಕ್ಕಿದೆ ಅಂತ ಗೊತ್ತಾಗಿದೆ. ಕೈ ನಾಯಕರು ಎಷ್ಟೇ ಪ್ರಯತ್ನ ಪಟ್ಟರು switch off, switch off, switch off. Kamal Nath ಸರ್ಕಾರಕ್ಕೆ ಕಂಟಕ ಯಾಕೆ? ಆಪರೇಷನ್ ಮಧ್ಯಪ್ರದೇಶಕ್ಕೆ ಯಾರು ನಾಯಕ? ಕಮಲ್ನಾಥ್ congress ಸರ್ಕಾರ ಬೀಳಿಸಲು ನಾಯಕತ್ವ ವಹಿಸಿರೋದೇ congress ಪ್ರಭಾವಿ ನಾಯಕ ಜ್ಯೋತಿರಾದಿತ್ಯ ಸಿಂಧಿಯಾ ಅನ್ನೋದು ಮೂಲಗಳ ಮಾಹಿತಿ. ಕಳೆದ ಸಂಸತ್ ಚುನಾವಣೆಯಲ್ಲಿ ಸೋತಿದ್ದ ಜ್ಯೋತಿರಾದಿತ್ಯ ಸಿಂಧಿಯಾ ಈಗ BJP ಕಡೆ ವಾಲಿದ್ದಾರಂತೆ. ಇತ್ತೀಚೆಗೆ ಶಿಕ್ಷಕರ ಬೇಡಿಕೆ ಈಡೇರಿಸಿ ಸಂಪುಟ ವಿಸ್ತರಣೆಯಲ್ಲಿ ಆಪ್ತರಿಗೆ ಸ್ಥಾನ ಕೊಡಿ ಅಂದಿದ್ರಂತೆ. ಹೀಗಾಗಿ ಆಪರೇಷನ್ ಕಮಲಕ್ಕೆ ಜೈ ಅಂದಿದ್ದಾರೆ ಅನ್ನೋದು ಈಗ ಹರಿದಾಡ್ತಿರೋ ಸುದ್ದಿ. ಮಧ್ಯಪ್ರದೇಶ BJP ಶಾಸಕರು ಭೋಪಾಲ್ಗೆ, ಊರ್ ಬಿಟ್ಟ ಕೈ ಶಾಸಕರಿಗೆ ಪಕ್ಷದಿಂದ ನೋಟಿಸ್. ಮಧ್ಯಪ್ರದೇಶ BJP ಮೂಲಗಳ ಪ್ರಕಾರ ಎಲ್ಲಾ BJP ಶಾಸಕರನ್ನು ಭೋಪಾಲ್ಗೆ ಬರಲು ಸೂಚನೆ ಕೊಟ್ಟಿದ್ದಾರೆ. ಈ ವಿಷಯ ಗೊತ್ತಾಗ್ತಿದ್ದಂತೆ ಮಧ್ಯಪ್ರದೇಶ congress ಪಕ್ಷ ಹದಿನೆಂಟು ಶಾಸಕರಿಗೂ ನೋಟಿಸ್ ಕೊಟ್ಟಿದೆ. ಎಲ್ಲಿದ್ರೂ ಪಕ್ಷದ ಕಚೇರಿಗೆ ಬರಬೇಕು, ಸ್ಪಷ್ಟನೆ ಕೊಡಬೇಕು ಅಂತ ನೋಟಿಸ್ ಕೊಟ್ಟಿದೆ ಅಂತ ಹೇಳಲಾಗ್ತಿದೆ. ಹದಿನೆಂಟು ಕೈ ಶಾಸಕರ ಜೊತೆ ಇದ್ದಾರಾ ಲಿಂಬಾವಳಿ? ಕರ್ನಾಟಕದಲ್ಲಿ ಆಶ್ರಯ ಪಡೆದಿರುವ ಮಧ್ಯಪ್ರದೇಶದ ಹದಿನೆಂಟು congress ಶಾಸಕರ ಹೊಣೆಯನ್ನ ಅರವಿಂದ್ ಲಿಂಬಾವಳಿಗೆ ನೀಡಲಾಗಿದೆ ಅನ್ನೋ ಮಾತುಗಳು ಕೇಳಿ ಬರ್ತಿದೆ. ಇದಕ್ಕೆ ಪುಷ್ಟಿ ನೀಡೋ ಹಾಗೆ ಶಾಸಕ ಅರವಿಂದ್ ಲಿಂಬಾವಳಿ ರಾಜ್ಯ ವಿಧಾನಸಭಾ ಅಧಿವೇಶನದಲ್ಲೂ ಕಾಣಿಸ್ತಿಲ್ಲ, ಫೋನ್ಗೂ ಸಿಗ್ತಿಲ್ಲ. ಲಿಂಬಾವಳಿ ಎಲ್ಲಿದ್ದಾರೆ ಅಂತಾನೂ ಗೊತ್ತಾಗ್ತಿಲ್ಲ. ವಾರದ ಹಿಂದೆ ಸಿಎಂ ಕಮಲ್ನಾಥ್ ವಿರುದ್ಧ ಸಿಡಿದೆದ್ದಿದ್ದ ಮೂವರು ಶಾಸಕರು ವಾರ ಕಳೆಯೋದ್ರೊಳಗೆ ಒಂದೂವರೆ ಡಜನ್ ಶಾಸಕರು ಒಗ್ಗೂಡಿದ್ದಾರಂತೆ. ಹೀಗಾಗಿ ಕಮಲ್ನಾಥ್ ಕುರ್ಚಿ ಅಲುಗಾಡುತ್ತಿದ್ದು ಯಾವಾಗ ಬೇಕಿದ್ರೂ congress ಸರ್ಕಾರ ಪತನ ಆಗಬಹುದು. Bureau report, news eighteen Kannada.